ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಏನು ಇವತ್ತು ಅಡುಗೆ ಮನೇಲಿ ನಿಂತಿದ್ದೀರಾ ಅಂದ್ಕೊಂಡಿದ್ದೀರಾ? ಇವತ್ತು ಬಂದು ನಿಮಗೆ ಇನ್ಸ್ಟೆಂಟ್ ಆಗಿ ಮೆಹೆಂದಿ ಹೇಗೆ ಮಾಡ್ಬೋದು, ಹೇಗೆ ಇನ್ಸ್ಟೆಂಟ್ ಆಗಿ ಕಲರ್ ಕೂಡ ಹೇಗೆ ಬರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ನಾನು ಬಂದಿದ್ದೀನಿ. ಈಗಂತೂ ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ. ಹಬ್ಬಗಳಿಗೆ ಮೆಹೆಂದಿ ಹಾಕೊಳ್ಳೋ ಅಷ್ಟು ಟೈಮೇ ಸಿಗಲ್ಲ. ಅದಲ್ಲದೆ ಮೆಹೆಂದಿ ಅದು ಹಾಕಿದ್ರು ಕೂಡ ಒಂದು ಮೂರು ಅವರ್ ನಾಲ್ಕು ಅವರ್ ಇರಲೇಬೇಕಾಗುತ್ತೆ. ಅದಕ್ಕೋಸ್ಕರ ಇನ್ಸ್ಟೆಂಟಾಗಿ ಹಾಕಿ ಇನ್ಸ್ಟೆಂಟಾಗಿ ಮನೆಯಲ್ಲೇ ನಾವು ತಯಾರಿಸಿ ಹೇಗೆ ನಾವು ಮಾಡ್ಕೋಬಹುದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಲ್ದೇನೆ ಇದನ್ನ ಮಾಡಿ ಫ್ರಿಜ್ಜಲ್ಲಿ ನೀವು ಒಂದು ತಿಂಗಳವರೆಗೂ ಇಟ್ಕೋಬಹುದು, ಏನು ಕೆಟ್ಟೋಗಲ್ಲ, ಏನೂ ಆಗಲ್ಲ. ಫ್ರಿಜ್ ಇದ್ರೆ ಆರಾಮಾಗಿ ಇಟ್ಕೋಬೋದು. ಫ್ರಿಜ್ ಇಲ್ಲ ಅಂದ್ರೂ ಒಂದು ವಾರವರೆಗೂ ಇಟ್ಕೋಬೋದು. ಫ್ರಿಜ್ ಇಲ್ಲ ಅಂದ್ರೆ ಫ್ರಿಜ್ ಇರೋರು ಒಂದು ತಿಂಗಳವರೆಗೂ ಆರಾಮಾಗಿ ಇಟ್ಕೋಬೋದು. ಬನ್ನಿ ಹೇಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಲ್ದೇನೆ ನಾವು ಹ್ಮ್ ಉಗುರಿಗೆ ಹಾಕ್ತೀವಿ. ನಾವುಗಳು ನೈಲ್ ಪಾಲಿಶ್ ಹಾಕಲ್ಲ ನಾವು. ಯಾಕೆ ಅಂದ್ರೆ ನಾವು ನಮಾಜ್ ಮಾಡ್ಬೇಕಾದ್ರೆ ನೈಲ್ ಪಾಲಿಶ್ ಹಾಕಿದ್ರೆ ಅದು ನಮಾಜ್ ಆಗಲ್ಲ ಅಂತ ನಾವು ನೈಲ್ ಪಾಲಿಶ್ ಹಾಕಲ್ಲ. ಅದು ನಾವು ಮಾಡ್ಕೊಳ್ಳೋದೇ ಮುಖ್ಯ. ಅಂದ್ರೆ ಉಗುರಿಗೆ ಹಾಕೊಳಕ್ಕೆ, ಉಗುರಿಗೂ ಹಾಕೋಬೋದು, ಕೈ ಕೈಗೆ ಹಾಕಿದ್ರು ಕೂಡ ಐದೇ ನಿಮಿಷ ಹತ್ತೇ ನಿಮಿಷ ಸಾಕು ನಮ್ಗೆ. ಅಷ್ಟು ಫುಲ್ಲು ರೆಡ್ ಆಗೋಗುತ್ತೆ, ತುಂಬಾ ಕಲರ್ ಬರುತ್ತೆ, ತುಂಬಾನೇ ಚೆನ್ನಾಗಾಗುತ್ತೆ. ಯಾವ ತರ ಆದ್ರೂ ನಾವು ಡಿಸೈನ್ ಹಾಕೋಬಹುದು. ಆ ತರನು ಕೂಡ ನಾನು ನಿಮ್ಗೆ ಹೇಗೆ ಮಾಡ್ಬೋದು ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಇಷ್ಟ ಆದ್ರೆ ನೀವು ಕೂಡ ಮನೇಲಿ ಮಾಡ್ಕೊಡಿ. ಇದಕ್ಕೆ ಫಸ್ಟು ಬೇಕಾಗಿರೋದು ಸಕ್ಕರೆ. ಸಕ್ಕರೆ ಒಂದು ಅರ್ಧ ಬೌಲಷ್ಟು ತಗೋತಿದ್ದೀನಿ. ಮತ್ತು ಟೀ ಪುಡಿ, ಯಾವುದೇ ಒಂದು ಒಳ್ಳೆ ಟೀ ಪುಡಿ ಅಂದರೆ ಕಾಸ್ಟ್ಲಿ ಆಗುತ್ತೆ ದುಡ್ಡು. ಈ ಥರ ಲೋಕಲ್ ಯಾವುದಾದ್ರೂ ಟೀ ಪುಡಿ ಇದ್ದರೆ ತೊಗೊಳ್ಳಿ. ಇದಕ್ಕೆ ಮಾಡೋಕ್ಕೆ ಅಂತಲೇ ಲೋಕಲ್ ಟೀ ಪುಡಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆಲ್ಲ ಸಿಗುತ್ತಲ್ಲ, ಆ ಥರ ಟೀ ಪುಡಿ ತೊಗೊಂಡ್ರೆ ನಮಗೆ ದುಡ್ಡು ಜಾಸ್ತಿ ವೇಸ್ಟ್ ಆಗಲ್ಲ. ಇದು ಕೂಡ ಒಂದು ಅರ್ಧ ಬೌಲಷ್ಟು ತೊಗೋತೀನಿ. ಎರಡು ಕೂಡ ಮಿಕ್ಸ್ ಮಾಡ್ಕೊಳ್ಳೋದು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲದಲ್ಲೂ ಕೂಡ ಮಾಡಬಹುದು, ಸಕ್ಕರೆಯಲ್ಲೂ ಕೂಡ ಮಾಡ್ಬೋದು. ಇಲ್ಲಾಂದರೆ ಬೆಲ್ಲ ಸಕ್ಕರೆ ಎರಡೂ ಕೂಡ ಸೇರಿಸಿ ನಾವು ಮಾಡ್ಬೋದು. ಆಮೇಲೆ ಪಾತ್ರೆ ಅದಕ್ಕೆ ಅಂತ ಇಟ್ಕೋಬೇಕಾಗುತ್ತೆ. ಅದನ್ನು ನಾವು ಪಾತ್ರೆಯಲ್ಲಿ ಒಂದ್ಸತಿ ಮಾಡಿದ್ರೆ ಪಾತ್ರೆ ವೇಸ್ಟ್ ಆಗುತ್ತೆ, ಬೇರೆ ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವುದಾದ್ರೂ ಹಳೇ ಪಾತ್ರೆ, ವೇಸ್ಟ್ ಇರೋ ಪಾತ್ರೆನ ತೆಗೆದು ಇಟ್ಕೊಳ್ಳಿ ನೀವು. ನೋಡಿ, ಇಷ್ಟ ಆಗಿದೆ. ಈ ಥರ ಪಾತ್ರೆ, ಒಂದು ಹಳೇ ಪಾತ್ರೆ ಇದ್ದರೆ ತಗೊಳ್ಳಿ. ರೌಂಡ್ ಶೇಪ್ ಬರುತ್ತಲ್ಲ, ಅದಾದರೂ ಇನ್ನೂ ಒಳ್ಳೆಯದು. ಈ ಥರ ಇದ್ರೂ ಪರವಾಗಿಲ್ಲ, ತಗೊಳ್ಳಿ. ಒಂದು ಹಳೆ ಪಾತ್ರೆ ತಗೊಂಡು ಹಾಕ್ಬಿಡಿ ಫಸ್ಟು. ಹಾಕ್ಬಿಟ್ಟು ಫುಲ್ಲು ಸುತ್ತಲೂ ಸುತ್ತಲೂ ಏನಿದೆ ಸುತ್ತಲೂ ಮಾತ್ರ ಹಾಕೊಳ್ಳಿ, ಮಧ್ಯ ಸ್ವಲ್ಪ ಗ್ಯಾಪ್ ಬಿಡಿ. ಆವಾಗ ಅದ್ರದ್ದು ಏನು ಪಾಕ ಇದೆ ಅದು ಬಂದು ಮಧ್ಯೆ ಒಂದು ಪಾತ್ರೆ ಇಡಬೇಕಾಗುತ್ತೆ. ಒಂದು ಚಿಕ್ಕದು ಯಾವುದಾದ್ರೂ ಪಾತ್ರೆ ಇಟ್ಟರೆ ಸ್ಟೀಲೊಂದು ಇಡಬೇಕು, ಸಾಕು ಅನಿಸುತ್ತೆ. ನೆಕ್ಸ್ಟ್ ಟೈಮ್ಗೆ ಇನ್ನಷ್ಟು ಮಾಡ್ಕೊಳ್ಳೋದು. ರೌಂಡ್ ಶೇಪ್ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಯಾವುದಾದ್ರೂ ಬಟ್ಲಿದ್ರೆ ಮಧ್ಯದಲ್ಲಿ ಇಡಬೇಕಾಗುತ್ತೆ. ಇಟ್ಬಿಟ್ಟು ನಾನು ತೋರಿಸ್ತೀನಿ. ಸ್ಟವ್ ಹಚ್ಚಿ ಹಿಂಗೆ ಮಧ್ಯದಲ್ಲಿಟ್ಟು ಸಿಮ್ಮಲ್ಲಿ ಇಡಬೇಕಾಗುತ್ತೆ. ಫಾಸ್ಟಲ್ಲಿ ಇಡಲೇಬಾರ್ದು, ಎಲ್ಲ ವೇಸ್ಟಾಗಿ ಹೋಗುತ್ತೆ ಉಕ್ಕು ಬಂದು. ಅದಾದಮೇಲೆ ಮೇಲ್ಗಡೆ ಅದಾದರೂ ತುಂಬ ಕ್ಲೋಸ್ ಆಗೋ ಪಾತ್ರೆನ ಇಡಬೇಕಾಗುತ್ತೆ ಮೇಲೆ. ನಾನು ಇದನ್ನು ಇಟ್ಕೋತೀನಿ. ತುಂಬ ಕ್ಲೋಸ್, ಫುಲ್ಲು ಟೈಟಾಗಿ ಆವಿ ಬರಬಾರ್ದು, ಅದವರೆಗೂ ನಾವು ಮುಚ್ಚಬೇಕಾಗುತ್ತೆ. ಆ ಥರ ಇಟ್ಟಿದ್ದೀನಿ. ಇದ್ರ ಮೇಲೆ ನೀರು ಹಾಕಬೇಕು. ಇದರೊಳಗಡೆ ನೀರು ಹಾಕ್ಬಿಡೋದ, ಒಂದು ಚೆಂಬಷ್ಟು ನೀರು ಹಾಕ್ಬಿಡೋದ. ಟೈಮ್ ಹೇಳ್ತೀನಿ, ಇದರಲ್ಲಿ ಎಷ್ಟು ನಿಮಿಷದವರೆಗೆ ನಾನು ವೆಯ್ಟ್ ಮಾಡಬೇಕು ಅಂತ ಕರೆಕ್ಟ್ ಟೈಮ್ ಇದಾದಮೇಲೆ ಹೇಳ್ತೀನಿ. ಅದಾದಮೇಲೆ ನೀವು ಕೂಡ ಹಾಗೆ ವೆಯ್ಟ್ ಮಾಡಿ ಗೊತ್ತಾಗುತ್ತೆ. ಯಾಕೆಂದರೆ ನಾನು ತುಂಬ ದಿನ ಆಗೋಗಿದೆ ಮಾಡಿ, ಅದಕ್ಕೋಸ್ಕರ ಎಷ್ಟೋ ದಿನ ಆಗೋಗಿದೆ. ಇವಾಗಲೂ ಕೂಡ ನನ್ನ ಫ್ರೆಂಡು ತೋ ಹೇಳ್ಕೊಡು ಹೇಳ್ಕೊಡು ಅಂತ ಇದ್ರು. ಅವಳಿಗೆ ಹೇಳ್ಕೊಡು, ಸ್ವಲ್ಪ ಕೊಡೋದಕ್ಕಿಂತ ಮೊದಲು ನಿಮಗೂ ಕೂಡ ಶೇರ್ ಮಾಡೋದ ನಿಮಗೂ ಹೆಲ್ಪ್ ಆಗುತ್ತೆ ಅನ್ನೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಕೂಡ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೈಲ್ ಪಾಲಿಶ್ ಅಂದರೆ ಎನಿ ಟೈಮ್ ಹಾಕೋಕ್ಕಾಗಲ್ಲ. ಅದನ್ನು ಏನು ಮಾಡ್ಬೋದು ಅಂದರೆ ಕೈಗೂ ಹಾಕೋಬೋದು, ಒಳ್ಳೊಳ್ಳೆ ಡಿಸೈನ್ ಹಾಕೊಂಡು ಏನಿಲ್ಲ ಒಂದು ಹತ್ತೇ ನಿಮಿಷ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಬೇಕಾದ್ರೆ ನಿಮಗೆ ಟ್ರೈ ಮಾಡಿ ತೋರಿಸ್ತೀನಿ, ನಾನು ಹಾಕಿ ತೋರಿಸ್ತೀನಿ. ಇವಾಗಲೇ ನಿಮಗೆ ಇನ್ಸ್ಟೆಂಟಾಗಿ ಹಾಕಿ ತೋರಿಸ್ತೀನಿ, ಆವಾಗ ನಿಮಗೆ ನಂಬಿಕೆ ಬರುತ್ತೆ. ಅದಾದಮೇಲೆ ನಾವುಗಳಂತೂ ನೈಲ್ ಪಾಲಿಶ್ ಹಾಕಲ್ಲ. ಯಾಕೆ ನೈಲ್ ಪಾಲಿಶ್ ಹಾಕಿದ್ರೆ ನಮಗೆ ನಮಾಜ್ ಆಗಲ್ಲ, ಅದಕ್ಕೋಸ್ಕರ ನಾವು ನೈಲ್ ಪಾಲಿಶ್ ಹಾಕಲ್ಲ. ಅದಕ್ಕೆ ನಾವು ಈ ಥರ ಮಾಡಿ ನಾವು ಒಂದು ಪ್ಯಾಕೆಟಲ್ಲಿ ಕೋನ್ ಥರ ಮಾಡಿ ಹಾಕೋಬೋದು. ಕೋನ್ ಥರ ಮಾಡೋಕ್ಕೆ ಬರಲ್ಲ ಅಂದರೆ ನೀವು ಒಂದು ಹಾಲಿನ ಕವರ್ ಬರುತ್ತೆ ಗೊತ್ತಾ, ಹಾಲಿನ ಕವರಲ್ಲಿ ಕ್ರಾಸಾಗಿ ಕಟ್ ಮಾಡಿ ಅದರಲ್ಲಿ ಹಾಕಿ ಸ್ವಲ್ಪ ತೂತ ಮಾಡಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಕ್ಲೋಸ್ ಮಾಡಿದ್ರೆ ಆಯಿತು. ಅದರಿಂದ ಕೂಡ ನಾವು ಹಾಕೋಬೋದು. ಉಗುರಿಗಾದರೆ ನಾವು ಒಂದೇ ಸತಿಗೆ ಕಲರ್ ಬರಲ್ಲ. ಉಗುರಿಗೆ ಒಂದು ಮೆರೂನ್ ಕಲರ್ ಬರಬೇಕು ಅಂದರೆ ಮೂರರಿಂದ ನಾಲ್ಕು ದಿನ ನೈಟು ನಾವು ಮಲಗೋ ಟೈಮಲ್ಲಿ ಹಾಕೋಬೇಕಾಗುತ್ತೆ. ಆವಾಗ ನಾವು ಹಾಕಿದ್ರೆ ಮೂರಿಂದ ನಾಲ್ಕು ದಿನಲ್ಲಿ ಒಂದು ಒಳ್ಳೆ ಕಲರ್ ಬಂದಿರುತ್ತೆ, ಮೆರೂನ್ ಕಲರ್ ಇಲ್ಲ ಡಾರ್ಕ್ ಮೆರೂನ್ ಕಲರ್ ಆ ಥರ ಬರುತ್ತೆ. ಆ ಥರ ನಾವು ಮೂರರಿಂದ ನಾಲ್ಕು ದಿನ ಹಾಕ್ತೀವಿ. ಇನ್ನೂ ಸ್ವಲ್ಪ ಬ್ಲ್ಯಾಕಾಗಿ ಬರಬೇಕು ಅಂದರೆ ಒಂದು ಆರು ದಿನ ಏಳು ದಿನ ಅಷ್ಟು ಹಾಕ್ತೀವಿ. ಡಾರ್ಕ್ ಆಗಬೇಕು ಅಂದರೆ ಅಂದರೆ ದಿನ ಒಂದೊಂದು ಕಲರ್ ಚೇಂಜ್ ಆಗುತ್ತೆ. ನಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ಗೆ ಸ್ಟಾಪ್ ಮಾಡ್ಬೋದು ನಾವು.
ಗೆತ್ತರದು ಆಗಿದೆ ನೋಡೋದ, ನೀರೆಲ್ಲ ಬಿಸಿ ಆಗಿದೆ. ವಾವ್, ಆಗಿದೆ ನೋಡಿ. ಅದು ಮಧ್ಯೆ ಕಾಣ್ತಾ ಇದೆಯಲ್ಲ, ಅದು ಮಾತ್ರ ನಮ್ಗೆ ಬೇಕಿರೋದು, ಅದೆಲ್ಲ ವೇಸ್ಟು. ಇವಾಗ ಎತ್ಕೊಳ್ಳೋದ. ಇದು ಬಿಸಿ ಇದ್ದಾಗಲೇ ತಗೋಬೇಕು. ಇದಕ್ಕೆ ನಾವು ಮೈದಾ ಹಿಟ್ಟು ಏನಿದೆ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ನಾವು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಳೋದ, ಗಂಟು ಬರಬಾರ್ದು, ಆ ಥರ ನಾವು ಹಾಕಿ ಕಲಿಸ್ಕೊಳ್ಳೋದು. ನೋಡಿ, ಇಷ್ಟು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಅದು ಪಾಕ ಇದೆಯಲ್ಲ, ಆ ಥರನೂ ಕೂಡ ನೀವು ಕೈಯಲ್ಲಿ ಹಾಕಿ ಮೆಹಂದಿ ಥರ ಒಂದು ಬಡ್ಸು ಇಲ್ಲಾಂದರೆ ಕಡ್ಡಿ ಇದರಲ್ಲಿ ಹಾಕಿ ನೀವು ಹಾಕೋಬೋದು. ಇದು ನಾವು ಉಗ್ರಿಗೆ ಹಾಕೋಕ್ಕೆ ಮೆಹೆಂದಿ ಹಾಕೊಳ್ಳೋಕ್ಕೆ ಮೈದಾ ಹಿಟ್ಟನ್ನು ನಾವು ಹಾಕ್ತೀವಿ, ಯಾಕೆಂದರೆ ಗ್ರಿಪ್ ಸಿಗಬೇಕಲ್ವಾ, ಅದಕ್ಕೋಸ್ಕರ. ಅಲ್ಲಿನ ಕವರ್ ಈ ಥರ ಇರೋದನ್ನ ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡಿ ಅದರೊಳಗಡೆ ಹಾಕೊಳ್ಳೋದ. ನೀಟಾಗಿ ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಬಿಟ್ಬಿಟ್ರೆ ಗಾಳಿ ಹೋಗಲ್ಲ. ಇವಾಗ ನೋಡಿ, ನಮಗೆ ಬೇಕು ಅಂದಾಗ ಸಣ್ಣ ತೂತನ್ನು ಹಾಕಿ ನಾವು ಕೈಗೂ ಕೂಡ ಬಿಟ್ಕೋಬೋದು, ಉಗುರಿಗೂ ಕೂಡ ನಾವು ಹಾಕೋಬೋದು. ಉಳಿದಿರೋಂಥ ಮೆಹಂದಿನ ಕೈಗೆ ಹಾಕೋತೀನಿ.
ನೋಡಿ, ಜಸ್ಟ್ ಒಂದೇ ಟೈಮ್ ಹಾಕಿರೋದು ಎಷ್ಟೊಂದು ಕಲರ್ ಬಂದಿದೆ ಅಂತ. ಒಂದೇ ಟೈಮ್ ಹಾಕಿರೋದು. ನನ್ನ ಮಗಳಿಗೆ ಹಾಕ್ತೆ, ಸುಮ್ಮನೆ ಒಂದು ಮೂರು ಅವರ್ ಹಾಕಿರೋದಷ್ಟೇ. ನಾನು ಬರೀ ಉಗುರಿಗೆ ಹಾಕ್ತೆ ಡೈಲಿ. ಇನ್ನು ಎರಡು ಮೂರು ಸತಿ ಹಾಕಿದ್ರೆ ತುಂಬ ಡಾರ್ಕಾಗಿ ಬರುತ್ತೆ. ಆವಾಗ ಸುಮ್ಮನೆ ಹಾಕಿದ್ನಲ್ಲ, ಅದು ನೋಡಿ ಎಷ್ಟು ಡಾರ್ಕ್ ಬಂದಿದೆ. ನೀವು ಬೇಕು ಅಂದರೆ ಈ ಥರ ಮಾಡಿಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗೇನೂ ಕೂಡ ಒಂದು ಹತ್ತು ಹತ್ತು ದಿನ ಇಟ್ಕೋಬೋದು, ಆದರೆ ಗಟ್ಟಿಯಾಗಿ ಹೋಗುತ್ತೆ. ಅದೇ ಪ್ರಾಬ್ಲಮ್, ಗಟ್ಟಿ ಆಗಬಾರ್ದು ಅಂತ ಫ್ರಿಜ್ಜಲ್ಲಿ ಇಟ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ.